ಒಂದು ನಗುವಿನೊಟ್ಟಿಗೆ ನಿಮ್ಮ ಜೊತೆಯಲ್ಲಿ ಬರುವಂಥ ಒಂದು ಅನುಭವ ಇದೆ ಗೊತ್ತಾ ಅದಕ್ಕೆ ಎಷ್ಟು ಹೇಳಿದ್ರೂ ಅದನ್ನು ವರ್ಣಿಸೋಕ್ಕಾಗಲ್ಲ ಅದನ್ನು ಆದರೆ ಆ ಮೆಷರ್ಮೆಂಟ್ ಆಫ್ ಹ್ಯಾಪಿನೆಸ್ ಇದೆಯಲ್ಲ ಅದನ್ನು ಯಾವ ಯೂನಿಟ್ಸಲ್ಲಿ ಹೇಳೋಕ್ಕಾಗಲ್ಲ ನಾನು ಯಾಕಂತಂದರೆ ಒಂದು ಗೆಲುವು ಎಷ್ಟು ಅಮೂಲ್ಯ ಮತ್ತು ಅನಿವಾರ್ಯ ಎರಡೂ ಕೂಡ ಆಗಿದೆ ಅಂತ ಅನ್ನೋ ಒಂದು ಎರಡನೇದು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ ಐದು ಕನ್ನಡ ಚಿತ್ರರಂಗದಲ್ಲಿ ಅಂದರೆ ಒಂದು ಡೆಲಿವಿ ಶುರು ಮಾಡ್ತಾ ಇದ್ದೀವಿ ಅಂತ ಅನ್ನೋವಂಥದ್ದಿದೆ ಗೊತ್ತಾ ಇದು ಚಿರುಮಂತರಿನ ಒಂದು ಭಾಗವಾಗಿ ಮಾತ್ರ ಬರದೆ ಕನ್ನಡ ಚಿತ್ರರಂಗದ ಒಬ್ಬ ಕಲಾವಿದನಾಗಿ ನನಗೆ ಎಷ್ಟು ಹೆಮ್ಮೆ ಆಗ್ತಾ ಇದೆ ಖುಷಿ ಆಗ್ತಾ ಇದೆ ಅಂತಂತಂದರೆ ಎರಡು ಸಾವಿರದ ಇಪ್ಪತ್ತೈದು ಒಂದು ಬ್ಯಾಂಗಿ ನೊಟ್ಟಿಗೆ ಶುರು ಮಾಡುವಂಥದ್ದು ಒಂದು ಒಳ್ಳೆಯ ವೈಬಿ ನೋಟಿಗೆ ಶುರು ಮಾಡುವಂಥದ್ದು ಇದೆಯಲ್ಲ ಅದು ನಿಮಗಳಿಗೆ ಸೇರಬೇಕಾದಂಥ ಸಕ್ಸಸ್ ಅದು ನಾನು ಎಷ್ಟು ಕಡೆ ಹೇಳ್ತಾಯಿರ್ತೀನಿ ಅದು ನಿಜವೂ ಕೂಡ ಯಾಕಂತಂದರೆ ನಮಗೆ ಒಂಚೂರು ಪ್ರಮೋಷನ್ ವಿಚಾರದಲ್ಲಿ ನಿಮಗೆ ನಿಮಗೆ ತಲುಪಿಸೋ ಅಂದರೆ ಜನಕ್ಕೆ ತಲುಪಿಸೋ ಅಲ್ಲಿ ನಾವು ಸ್ವಲ್ಪ ಒಂಚೂರು ಸ್ಲೋ ಆಯಿತು ಆದರೆ ಇವತ್ತು ಈ ಸಿನಿಮಾ ಡೇ ಬೈ ಡೇ ಶೋ ಬೈ ಶೋ ಜನಗಳು ಜಾಸ್ತಿ ಆಗ್ತಾ ಶೋಗಳು ಜಾಸ್ತಿ ಆಗ್ತಾ ಹೋಗಿದೆ ಅಂತ ಅನ್ನೋದು ಅನ್ನೋದೇ ನಿಜವಾದರೆ ಇದಕ್ಕೆ ಮುಖ್ಯವಾದ ಕಾರಣ ಎಲ್ಲರೂ ನೀವು ಒಳ್ಳೊಳ್ಳೆಯ ಪದಗಳನ್ನ ಬರೆದಿರಿ ಆಮೇಲೆ ಒಳ್ಳೊಳ್ಳೆಯ ರಿವ್ಯೂಸ್ಗಳನ್ನ ಹಾಕಿದ್ರಿ ಗೊತ್ತಾ ಇದು ತುಂಬ ದೊಡ್ಡ ಆನೆ ಬಲ ನಮಗೆ ಸಿಕ್ಕಂಥದ್ದು ದೊಡ್ಡ ಆಶೀರ್ವಾದ ಏನು ಅಂತಂತಂದರೆ ಜನ ಈ ಸಿನಿಮಾ ಚೆನ್ನಾಗಿದೆ ನೋಡಿಲ್ವಾಗ್ಲೂ ಫಸ್ಟ್ ಹೋಗಿ ನೋಡಿ ಅಂತ ಅನ್ನೋ ಇದೆ ಗೊತ್ತಾ ಆಗ ಮಾತ್ರ ನಮ್ಮ ಸಿನಿಮಾದ ನಿಜವಾದ ಹೌದು ಗುರು ನಮ್ಗೆ ತಲುಪಿದೆ ಜನಕ್ಕೆ ಅಂತ ಅನ್ನೋವಂಥದ್ದು ಇವತ್ತು ಸಿನಿಮಾ ಗೆದ್ದಿದೆ ಅಂತ ಅನ್ನೋದ ವಿಚಾರವಾಗಿ ಇದನ್ನು ಹೇಳ್ಕೊಳ್ಳೋದಕ್ಕೆ ಅಂತ ನಾನು ನನ್ನ ಲಾಸ್ಟ್ ಟೈಮ್ನು ಕೂಡ ಹೇಳಿದ್ದೆ ನಿಮ್ಮೆಲ್ಲರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ನೀವು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಧ್ಯ ರೀ ನಾನು ಯಾಕಂತಂದ್ರೆ ಫಸ್ಟ್ ಡೇಗು ಸೆಕೆಂಡ್ ಡೇಗು ಥರ್ಡ್ ಡೇಗೂ ಏನೋ ಮ್ಯಾಜಿಕ್ ಆಯ್ತು ಗೊತ್ತಾ ಒಂದು ಇವರು ಯಾರು ನಾನು ಒಂದು ಎರಡು ಮೂರು ಒಂದು ಎರಡು ಮೂರು ಅವರು ನಾನು ಸಿಕ್ಕಿಲ್ಲ ಅಷ್ಟೇ ಈ ತಂಡಕ್ಕೆ ಆ ಎರಡು ಮೂರು ಅವರು ಎಷ್ಟು ಪ್ಯಾನಿಕ್ ಆಗೋಗ್ಬಿಟ್ಟಿತ್ತು ಅಂತಂತಂದ್ರೆ ಇವರು ಒಂದಿಷ್ಟು ಮೆಸೇಜ್ ಕಳಿಸಿದ್ರು ನನಗೆ ನನಗೆ ಯಾವುದನ್ನು ತಿಂಡ ಸೈಡ್ ಏಟ್ಪಡ್ತೆ ಅಂದ್ರೆ ಇನ್ನೊಂದು ಚೂರೇನು ಆಗಬೇಕಾಗಿತ್ತು ಅಂದರೆ ಆ್ಯಕ್ಚುಲಿ ನಾವು ತಲುಪಿಸಬೇಕಾಗಿದ್ದಂಥ ಟೈಮಲ್ಲಿ ನಮ್ಗೆ ಆಗಲಿಲ್ಲ ಅದೊಂದು ವಿಚಾರ ಅದಾದ ಮೇಲೆ ಅವ್ರದ್ದು ಒಂದು ಮೆಸೇಜ್ ಬರುತ್ತೆ ಸಮಥಿಂಗ್ ಮ್ಯಾಜಿಕ್ ಇಸ್ ಹ್ಯಾಪನಿಂಗ್ ಸರ್ ಅಂತ ನನಗೆ ಆವಾಗಲೂ ನಂಬಿಕೆ ಇಲ್ಲ ಅಂದರೆ ಇದೊಂದು ಆಶಾ ಭಾವನೆ ಇರುತ್ತೆ ಬಟ್ ನಿಜ ಆಗಲಿ ನಿಜ ಆಗಲಿ ಅಂತ ಅನ್ನೋವಂಥದ್ದು ನಾನು ಹಂಗು ಕಲಿಸಿದ್ದೀನಿ ಆಮೇಲೆ ಯಾವತ್ತೋ ಮುಂದಿನ ಯಾವತ್ತೋ ಒಂದು ದಿವಸದಲ್ಲಿ ಅದನ್ನು ಸ್ಕ್ರೀನ್ಶಾಟ್ ಶೇರ್ ಮಾಡ್ತೀನಿ ನಿಮಗೆ ಅದನ್ನ ಖಂಡಿತ ಮಾಡ್ತೀನಿ ನಾನು ಯಾಕಂದರೆ ಏನೋ ನಾವು ನಿತ್ ಸಾಕು ಹೀಗೆ ಅದಿದ್ದೀನಿ ನಾನು ಆ್ಯಕ್ಚುಲಿ ಹಂಗೆ ಶುರು ಆದಂಥದ್ದು ಒಂದು ಚೆನ್ನಾಗಿದೆಯಂತೆ ತುಂಬ ಚೆನ್ನಾಗಿದೆಯಂತೆ ಸಿನಿಮಾ ಹಿಟ್ಟಂತೆ ಅಂತ ಬರುತ್ತೆ ಗೊತ್ತಾ ಇದು ನಿಜಕ್ಕೂ ಕೂಡ ಅದು ಮ್ಯಾಜಿಕ್ ಅಲ್ಲ ದೇವರ ಆಶೀರ್ವಾದ ನಿಮ್ಮೆಲ್ಲರ ಪ್ರೀತಿ ಇಷ್ಟು ಜನರು ನೀವು ನನ್ನ ಮೇಲೆ ಅಂತ ಈ ತಂಡದ ಮೇಲೆ ಇಟ್ಟಿರೋ ಒಂದು ಪ್ರೀತಿ ಯಾಕಂತಂದರೆ ಸಿನಿಮಾನ ರಿಲೀಸ್ ಮಾಡೋ ಹಂತದಲ್ಲಿ ರಿಲೀಸ್ ಮಾಡೋದಕ್ಕೇನೆ ಎಷ್ಟೆಲ್ಲ ಕುಸ್ತಿಗಳಾಯಿತು ಅನ್ನೋವಂಥದ್ದು ತರುಣ್ ಅವರೊಬ್ಬರಿಗೇ ಗೊತ್ತು ಯಾಕಂದರೆ ಅವರೊಬ್ಬರೇ ಆ ಶೋಲ್ಡರ್ ಮೇಲೆ ಭಾರನ ತಗೊಂಡಂಥವ್ರು ಇವತ್ತು ನನಗೆ ಫಸ್ಟು ಬೇಕಾಗಿದ್ದಿದ್ದು ಇವ್ರ ಮುಖದ ಮೇಲೆ ನೋವು ಯಾಕಂದ್ರೆ ಇವತ್ತು ಇವರು ಮತ್ತು ಅವ್ರು ನಗ್ತಾ ಇದ್ದಾರೆ ಅಂತ ಅನ್ನೋದಾದ್ರೆ ಇವತ್ತು ಇಷ್ಟು ಜನರು ಸಾರ್ಥಕತೆಯ ವಿಚಾರ ಒಬ್ಬ ನಿರ್ಮಾಪಕ ನುಗ್ಬೇಕು ರೀ ನಿರ್ಮಾಪಕ ನಕ್ಕರ ಅಂತಂದರೆ ಅದು ನಿಜವಾದ ಸಕ್ಸಸ್ ಅನ್ನುವಂಥದ್ದು ಒಬ್ಬ ನಿರ್ಮಾಪಕ ನಗ್ತಾ ಇದ್ದಾನೆ ಅಂತ ಅನ್ನೋದಾದರೆ ಖಂಡಿತವಾಗ್ಲೂ ನೀವೆಲ್ಲರೂ ಅವರಿಗೆ ಅವ್ರಿಗೆ ಕೊಟ್ಟಿರುವಂಥ ಆಶೀರ್ವಾದ ಅದು ನೀವು ಕೊಟ್ಟಿರುವಂತ ಪ್ರೀತಿ ಅದು ಅದನ್ನು ಉಳಿಸ್ಕೊಂಡು ಹೋಗುವಂಥ ಕೆಲಸ ಖಂಡಿತವಾಗ್ಲೂ ಮುಂದಿನ ಸಿನಿಮಾಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಶಕ್ತಿ ಹಾಕಿ ಇನ್ನೂ ಹೆಚ್ಚು ಎಫರ್ಟ್ ಹಾಕಿ ಇನ್ನೂ ಹೆಚ್ಚು ಲವ್ ಹಾಕಿ ಮಾಡುವಂತ ಶಕ್ತಿನ ನೀವು ನನಗೆ ಕೊಟ್ಟಿದ್ದೀರಿ ನೀವು ನಮಗೆ ಕೊಟ್ಟಿದ್ದೀರಿ ನೀವು ನನಗೆ ಕೈ ಬಿಟ್ಟಿಲ್ಲ ಇದಕ್ಕೆ ಅರ್ಹವಾದಂಥ ಒಂದು ಟೀಮ್ ಇದಾಗಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ಮುಂದೆ ನಾವು ಸಾಗುವಂಥ ಎಲ್ಲ ಶಕ್ತಿಯೂ ಕೂಡ ನಿಮ್ಮಿಂದಲೇ ನಮಗೆ ಬಂದಿರುವಂಥದ್ದು ಈ ನಿಟ್ಟಿನಲ್ಲಿ ಚೂಮಂತರ್ ತಂಡದ ಪರವಾಗಿ ನಾನು ಭರವಸೆ ಕೊಡ್ತೀನಿ ಮುಂಬರುವ ದಿವಸಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಇನ್ನೂ ಹೆಚ್ಚು ಶಕ್ತಿ ಶಕ್ತಿಯುತವಾದಂಥ ಪ್ರೀತಿ ಭರಿತವಾದಂಥ ಸಿನಿಮಾನ ಕೊಡುವಂಥ ಆಶೀರ್ವಾದ ನೀವು ಕೊಟ್ಟಿದ್ದೀವಿ ಅದನ್ನು ನಾವು ಮಾಡ್ತೀವಿ ದರ್ಶಿನಿ ದರ್ಶಿನಿಯವರು ಈಗ ಸಾಂಗಿನ ವಿಚಾರಕ್ಕೆ ಬರ್ತೀನಿ ದರ್ಶಿನಿಯವರು ನಾವು ಆ್ಯಕ್ಚುಲಿ ಏನೋ ಒಂದು ಬಜೆಟ್ ಹೇಳೋಣ ಅಂದ್ಕೊಂಡಿದ್ವಿ ಅವರೇ ಹೇಳ್ಬಿಟ್ರು ಅದನ್ನು ಯಾಕೆ ಇವಮ್ಮ ಯಾಕೆ ಹೇಳ್ತೀವಿ ಯಾರಿಗೂ ಗೊತ್ತಾಗ್ತಿಲ್ಲ ಇವರೇ ಹೇಳ್ಬಿಟ್ರಲ್ಲ ಅಂತ ಅನ್ಕೊಂಡೆ ಬಜೆಟ್ ಸರ್ ಇನ್ನೊಂದು ಚೂರು ಬಜೆಟ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅದು ಆ್ಯಕ್ಚುಲಿ ಹಂಗೆ ನಮಸ್ತಾ ಇಲ್ಲ ಅದು ಕಮ್ಮಿ ಬಜೆಟ್ ಅದನ್ನು ಕಟ್ ಮಾಡ್ಕೊಂಡ್ಬಿಡಿ ಆಕ್ಚುಲಿ ಹಂಗೆ ನಮಸ್ತಾನೆ ಇಲ್ಲ ಇವ್ರು ಯಾಕಿಂದ ಹೇಳಿದ್ರು ಅಂತ ಅನ್ಕೊಂಡೆ ಹೋಗಿಬಿಡಿ ಪರವಾಗಿಲ್ಲ ಬಟ್ ಕಮ್ಮಿಯ ವ್ಯವಸ್ಥೆಯಲ್ಲಿ ಕಮ್ಮಿಯ ಇದರಲ್ಲಿ ಈ ಮಟ್ಟಕ್ಕೆ ಬರುವಂಥದ್ದು ಇದೆ ಗೊತ್ತಾ ಅದಕ್ಕೆ ಅವರು ಎಷ್ಟು ಹೋಮ್ ವರ್ಕ್ ಮಾಡಿದ್ದಾರೆ ಅಂತ ಅನ್ನುವಂಥದ್ದು ಸುಮ್ಮನೆ ಹೋಗ್ಬಿಟ್ಟು ಲೊಕೇಶನ್ಗೆ ಹೋಗ್ಬಿಟ್ಟು ಮಾಡೋಕ್ಕಾಗಲ್ಲ ಅದು ಅವರೆಷ್ಟು ಚೆಂದ ವರ್ಕ್ ಮಾಡಿದ್ದಾರೆ ಅಂತಂದರೆ ಅವ್ರ ಬಾಯಿಲೆ ಹೇಳಬೇಕು ಇದು ಸ್ವಲ್ಪ ಕಮ್ಮಿ ಖರ್ಚಲಾಗಿದೆ ಅಂತ ಇಲ್ಲಾಂದರೆ ಗೊತ್ತೇ ಆಗ್ತಾ ಇರಲಿಲ್ಲ ಅವರು ಡಾನ್ಸಿನ ವಿಚಾರಕ್ಕೆ ಅಂತ ಬರ್ತೀನಿ ಅವರು ನಾನು ಮೊದಲನೆಯ ಇದಕ್ಕೆ ಸಿನಿಮಾ ಇದಕ್ಕೆ ಫಸ್ಟ್ ಸಾಂಗಿಗೆ ಇವರು ರಿಹರ್ಸಲ್ಗೆ ಅಂತ ಆಯಿತು ಯಾರು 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 ದರ್ಶಿನಿ ಅಂತ ಸರ್ ಒಂದು ಹೊಸ ಹುಡುಗಿ ಡ್ಯಾನ್ಸು ಮಾಡ್ತಿದ್ದಾರೆ ಓಕೆ ಪರವಾಗಿಲ್ಲ ನನಗೆ ಆಮೇಲೆ ಫಸ್ಟ್ ಆಫ್ ಆಲ್ ನಾನು ಡ್ಯಾನ್ಸ್ ಮಾಡಿಯೇ ಪ್ರೀ ಕೋವಿಡ್ ನಾನು ಡ್ಯಾನ್ಸ್ ಮಾಡಿದ್ದು ಕೋವಿಡ್ ಆದಮೇಲೆ ಡ್ಯಾನ್ಸ್ ಮಾಡಿಲ್ಲ ನಾನು ಆಮೇಲೆ ಫಸ್ಟ್ ಆಫ್ ಆಲ್ ನನಗೆ ಡ್ಯಾನ್ಸ್ ಅಂತಂದ್ರೆ ನಾವಾಗೇ ಡ್ಯಾನ್ಸ್ ಮಾಡ್ಕೊಳ್ಳೋವಂಥವ್ರಲ್ಲ ಯಾರು ಹಿಂಗೆ ಬಂದು ರುಬ್ಬಿದ್ರೇ ನಾವು ಹಾಂ ಡ್ಯಾನ್ಸರ್ ಒಬ್ಬನ ಎದ್ದೇಳ್ತಾನೆ ಒಳಗಿಂದ ಇಲ್ಲ ಅಂತಂದರೆ ಇಲ್ಲೇ ಮರ್ತೇ ಹೋಗ್ಬಿಟ್ಟಿರುತ್ತೆ ಡ್ಯಾನ್ಸು ಸರ್ ಯಾರು ಇವ್ರು ಹೇಳಿದ್ರಲ್ಲ ಹುಡುಗಿ ಅಂತಂದರೆ ಆ ಪರವಾಗಿಲ್ಲ ಏನು ಹುಡುಗಿ ಅಂತಂತಂದರೆ ಸ್ವಲ್ಪ ಮೂಮೆಂಟ್ಸ್ ಎಲ್ಲ ಒಂಚೂರು ಆರಾಮಾಗಿ ಹಾಕಿರ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು ಇವರು ಬಂದರು ಮನೆಗೆ ಮನೆಗೆ ಬಂದುಬಿಟ್ಟು ಸರ್ ನಿಮಗೊಂದು ವೀಡಿಯೋ ಕಳಿಸಿದ್ದೀನಿ ನೋಡಿ ಅಂತಂದರು ಆಗಲೇ ಇವರು ಒಂದು ವಿಡಿಯೋ ಮಾಡಿದರು ಟಟ ಟ ಟ ಟ ಅಂತ ಅದು ಹಿಂಗಿದೆ ಅಂದರೆ ಮೊಬೈಲಲ್ಲಿ ನೋಡ್ತಾ ಇದ್ದೀನಿ ಇವ್ ಇವ್ರು ನೋಡ್ತಾ ಇದ್ದೀನಿ ಇವರೇನಾ ಇವರು ಅಂತ ಮನೆಗೆ ಸರ್ ನಾನು ನಿಜ ಹೇಳ್ತೀನಿ ಇದು ನನಗೆ ಕರೆಕ್ಟಾಗಿ ಒಂದು ಅಷ್ಟು ಇಷ್ಟೋ ಟಚ್ ಮಾಡಬೇಕು ಅಂತಂದ್ರೆ ಒಂದು ನಾಲ್ಕು ತಿಂಗಳು ಬೇಕು ನನಗೆ ಅಂತ ಮೇಲೆ ಅವತ್ತೇನು ರಿಹರ್ಸಲ್ ಮಾಡಲಿಲ್ಲ ಸುಮ್ಮನೆ ನಾನೇ ನೋಡ್ತೀನಿ ನಾನು ಅವ್ರಿಗೇನೋ ಒಂದು ಹೇಳಿದೆ ನಾನು ಫಸ್ಟೇ ರಿಹರ್ಸಲ್ ಮಾಡಲ್ಲ ನಾನು ಫಸ್ಟೇ ಬರೀ ನೋಡ್ಕೊತೀನಿ ಇದು ನನ್ನ ಸ್ಟೈಲು ಅಂದೆ ದೇವರಣೆ ನನ್ನ ಸ್ಟೈಲಲ್ಲ ದೇವರಣ್ಣೇ ನನ್ನ ಅಲ್ಲ ಫಸ್ಟೇ ಒಂದು ಕಳಿಸ್ಬೇಕಾಗಿತ್ತು ನಾನು ಇವತ್ತು ಇವ ಅಕಸ್ಮಾತ್ ಏನಾದ್ರು ನಾನು ಅವತ್ತು ಮೂವ್ಮೆಂಟ್ ಮಾಡಿಬಿಟ್ಟಿದ್ರೆ ಇವರು ಆಕ್ಚುಲಿ ಬಲೆ ಭಯ ಬಿದ್ದು ಯಾಕಂದ್ರೆ ಪಾಪ ಸಾರ್ ಇದೆ ನನ್ನ ಮಕ್ಕಳೇ ಸಾಂಗ್ ಸಾರ್ ಸಖತ್ತಾಗಿ ಆಗಿ ಮಾಡ್ಬೇಕು ಸಾರ್ ಅಂತೆಲ್ಲ ಬರೆಯೋ ಅಯ್ಯೋ ಪಾಪ ಇವರು ಇಷ್ಟೊಂದು ಒಂದು ರೀತಿ ಇಟ್ಕೊಂಡ್ಬಿಟ್ಟಿದ್ದೀವಿ ಇವಮ್ಮ ನಾನು ಬರೀ ಕೆಟಗಾಗ ಡ್ಯಾನ್ಸ್ ಮಾಡ್ಬಿಟ್ರೆ ಪಾಪ ವಾಯ್ತು ಇದು ಅಂತ ಅನ್ಕೊಂಡ್ಬಿಡ್ತಾರೆ ಅಂತ ಅವ್ರನ್ನ ಕಳಿಸಿದೆ ನಾನು ನೀವು ಸುಮ್ಮನೆ ನೋಡಿ ನನ್ನ ಮೂಮೆಂಟ್ ಎಲ್ಲ ನೋಡಿ ನೀವು ಅದೆಲ್ಲ ಒರಿಜಿನಲ್ ಮೂಮೆಂಟ್ ನಾನು ಇದೇ ಒರಿಜಿನಲ್ ಮೂಮೆಂಟ್ ಏನೋ ಅಂತ ನಿಮ್ಗೆಲ್ಲರೂ ಅನ್ನಿಸ್ತಾ ಇರಲಿ ಅಂತ ಅನ್ಕೊಂಡು ಸುಮ್ಮನಾದೆ ಅದೇ ಸುಮ್ಮನಾಗಿದ್ದೆ ಇವರು ಒಂದು ವಿಡಿಯೋ ಬಿಟ್ರು ಒಂದು ಇವರು ಡ್ಯಾನ್ಸ್ ಮಾಡ್ತಾವ್ರೆ ಹಿಂದ್ಗಡೆ ನಾನು ಮಾಡ್ತಾ ಇದ್ದೀನಿ ಅದು ನಿಮ್ಮದೇ ರೀ ಯೂಟ್ಯೂಬಲ್ಲಾಗಿದ್ರಿ ಅಂತ ಕಾಣಿಸುತ್ತೆ ನಾನು ಸುಮಾರು ಇದರಲ್ಲಿ ಕಮೆಂಟಲ್ಲಿ ನೋಡ್ತಾ ಇದ್ದೀನಿ ನಾನು ಅದು ಯಾವ್ದು ಆದರ್ಶಿನ ಏನು ಹಾಕಿ ಹಿಂದ್ಗಡೆ ಅದು ಯಾರೊಬ್ಬರು ಕಮೆಂಟ್ ಫಸ್ಟ್ ಕೊರಿಯರ್ ಕೊರಿಯೋಗ್ರಾಫರ್ ರಾಕ್ಸ್ ಶರಣ್ ಶಾಕ್ಸ್ ಅಂತ ಇದು ಬೇಕಾಗಿತ್ತ ನನಗೆ ಅಲ್ಲಿ ತನಕ ಬೆಸ್ಟ್ ಡ್ಯಾನ್ಸರ್ ನಾನು ಸಾಕಾತ್ ಡ್ಯಾನ್ಸರ್ ಅಂತಿತ್ತು ಇವಮ್ಮ ಅದನ್ನ ಹಾಕಿದ್ರು ರೀ ವೀಡಿಯೋ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಅದು ನಿಜವಾದ ಮೂಮೆಂಟು ಹಂಗೆ ಮಾಡಬೇಕಾಗಿತ್ತು ಶರಣ್ ಶಾಕ್ಸ್ ಭಾಳ ಚಂದ ತುಂಬ ಒಳ್ಳೆಯ ಕನ್ನಡ ಚಿತ್ರರಂಗಕ್ಕೆ ಮುಂಬರುವ ದಿವಸಗಳಲ್ಲಿ ಒಂದು ಅಸೆಟ್ ಆಗುವಂಥ ಕೊರಿಯೋಗ್ರಾಫರ್ ಇವತ್ತು ಈ ಚಿತ್ರದ ಮುಖಾಂತರ ಬರ್ತಾ ಇದ್ದಾರೆ ಅಂತ ಅನ್ನೋದಾದರೆ ಜೂಮ್ ಅಂತ ನೆನೆಸ್ಕೊಳ್ಲಿಕ್ಕೆ ನಾವು ಇನ್ನೂ ಹತ್ತಾರು ವರ್ಷ ನೆನೆಸ್ಕೊಳ್ಲಿಕ್ಕೆ ಹಲವಾರು ಕಾರಣಗಳು ಏನಕ್ಕೆ ಅಂತಂದರೆ ಈ ಥರದವರೆಲ್ಲ ನಮ್ಮ ನಮ್ಮ ಜೊತೆಯಲ್ಲಿ ಇರುವಂಥದ್ದು ಆಮೇಲೆ ನಮ್ರತ ಅವರು ಬಹಳ ಪ್ರೀತಿಯಿಂದ ಬಹಳ ಪ್ರೀತಿಯಿಂದ ಒಂದು ಸ್ಪೆಷಲ್ ಅಪೀರಿಯನ್ಸ್ ಅಂದರೂ ತಪ್ಪಾಗಲ್ಲ ಅವರು ಪ್ರೀತಿಯಿಂದ ಈ ಸಿನಿಮಾದ ಒಂದು ಬಹಳ ಅಮೂಲ್ಯವಾದಂಥ ಒಂದು ಭಾಗ ಆಗಿದ್ದಾರೆ ತುಂಬ ಥ್ಯಾಂಕ್ಸ್ ನೀವು ನಮ್ಮ ಜೊತೆಯಲ್ಲಿರುವಂಥದ್ದು ಈಗ ನಾನು ನಿಮ್ಮನ್ನು ಕಂಗ್ರಾಚುಲೇಟ್ ಮಾಡೋಲ್ಲ ಯಾಕೆ ಈಗ ನಮಗೆ ಭಾಗದ ಒಬ್ರು ಯಾಕೆಂದರೆ ಈ ಇವಾಗ ಎ ಪಾರ್ಟ್ ಆಫ್ ದಿಸ್ ಫಿಲಮ್ ಇವಾಗ ಕಂಗ್ರಾಚುಲೇಟ್ ಮಾಡ್ತಾ ನಿಮ್ಮನ್ನ ನೀವು ನನಗೆ ಕಂಗ್ರಾಚುಲೇಟ್ ಮಾಡೋಂಗಿಲ್ಲ ಮುಂಬರುವ ದಿವಸಗಳಲ್ಲಿ ಅವರ ಪೊಟೆನ್ಷಿಯಲ್ಗೆ ಅವ್ರಿಗಿರೋಂಥ ಟ್ಯಾಲೆಂಟ್ಗೆ ಅವರ ಅವರು ಡಿಸರ್ವಿಂಗ್ ಇದಕ್ಕೆ ಖಂಡಿತವಾಗ್ಲೂ ಮುಂಬರುವ ದಿವಸಗಳಲ್ಲಿ ದೊಡ್ಡ ದೊಡ್ಡ ಪಾತ್ರಗಳು ಮಾಡುವಂಥ ನಾವಿಬ್ಬರ ಜೊತೆಯಲ್ಲಿ ಮಾಡುವಂಥ ಒಂದು ಅವಕಾಶ ನನಗೂ ಸಿಕ್ಲಿ ಅಂತ ಹೇಳ್ತೀನಿ ಮೇಘನವ್ರ ಬಗ್ಗೆ ನಾನು ಇನ್ನೇನು ಜಾಸ್ತಿ ಮಾತಾಡೋಂಗಿಲ್ಲ ಎಲ್ಲ ಮಾತಾಡ್ಬಿಡ್ತೀನಿ ಅವರು ಅಷ್ಟೇ ಬೇಡ ಅಂತ ಇದ್ದಾರೆ ಅವರು ಅವಿನಾಶ್ ಅವಿನಾಶ್ ಅವರು ಖಂಡಿತ ನಾನು ನಿಜಕ್ಕೂ ಹೇಳ್ತೀನಿ ಅವಿನಾಶ್ ಅವರ ಬತ್ತಿಳಿಕೆಯಲ್ಲಿ ಎಂತೆಂಥ ಅಸ್ತ್ರಗಳಿದೆ ಅಂತದ್ದು ಒಬ್ಬ ಮ್ಯೂಸಿಕ್ನವನಾಗಿ ನಾನೇ ಕಾಯ್ತಾ ಇದ್ದೀನಿ ಯಾಕಂತಂದ್ರೆ ಅವ್ರಿಗೆ ಗೊತ್ತು ನನಗೆ ಅವ್ರಿಗೆ ಅವ್ರಿಗೆ ಚಾಲೆಂಜಸ್ ಈ ಸಿನಿಮಾದಲ್ಲಿ ಚಿಕ್ಕದೊಂದು ಒಂದು ಅವಕಾಶ ಸಿಕ್ಕರೂ ಕೂಡ ಅಲ್ಲಿ ಅವ್ರದ್ದು ಏನೋ ಒಂದು ಸ್ಟ್ಯಾಂಪ್ನ ಒತ್ತಾರೆ ಯಾಕಂತಂದ್ರೆ ಅವರಿಗೆ ಇರುವಂತಹ ಅಷ್ಟು ಸಂಗ್ರಹ ಮ್ಯೂಸಿಕ್ನ ವಿಚಾರದಲ್ಲಿ ಸಂಗ್ರಹ ಖಂಡಿತವಾಗ್ಲು ಸರ್ ಈ ಸಿನಿಮಾದ ಮುಖಾಂತರ ಮುಂದಿನ ಮುಂದಿನ ವರ್ಷಗಳಲ್ಲಿ ನಮ್ಮ ಕೈಗೂ ಸಿಗಲಾರದಷ್ಟು ಬ್ಯುಸಿ ಆಗಲಿ ಅವಿನಾಶ್ ಅನ್ನೋವಂಥದ್ದು ನನ್ನ ಆಶಯ ಮತ್ತೆ ನವನೀತ್ ಅವ್ರಿಗೆ ಏನು ಹೇಳಿ ನೋಡಿ ನವನೀತ್ ಅವರು ಎಷ್ಟು ಟ್ವಿಸ್ಟ್ಗಳು ಮತ್ತೆ ಸಿನಿಮಾದಲ್ಲಿ ಸರ್ಪ್ರೈಸಸ್ ಇಡ್ತಾರೆ ಅಂತಂತಂದ್ರೆ ಇಲ್ಲಿ ಬಂದ ಮೇಲೆ ಗೊತ್ತಾಗಿದ್ದು ಸಾಂಗ್ ರಿಲೀಸ್ ನನಗೆ ಅಂತ ಸಾರ್ ಒಂದು ಚಿಟ್ ಚಾಟ್ ಸಾರ್ ಅಂತ ಕರ್ಕೊಂಡ್ ಬಂದರು ನನಗೆ ಇಲ್ಲಿ ನೋಡಿದ್ರೆ ಇಲ್ಲೇನು ಓಡ್ತಾ ಇತ್ತಲ್ರಿ ಅಂತಂದೆಂಟು ಏನೋ ಟ್ವಿಸ್ಟ್ ಅಂತಂದ್ರು ನನಗೆ ನೋಡಿ ಯಾವ ರೀತಿ ಇಲ್ಲಿ ತನಕ ಟ್ವಿಸ್ಟ್ ಇರ್ತಾವ್ರೆ ನನಗೆ ಗೊತ್ತಿಲ್ಲ ನಿಮಗೆ ನಾವು ಸ್ಕ್ರಿಪ್ಟ್ ಅನ್ಕೊಂಡೆ ಭಯಾನಕ ಇದು ಫಾರ್ ದಿ ಫಸ್ಟ್ ಟೈಮ್ ಬೇರೆ ಡ್ರೆಸ್ ಅಲ್ಲಿ ನಾನು ಬೇರೆ ಡ್ರೆಸ್ ಅಲ್ಲಿ ಇದ್ದೀನಿ ಅದು ಟ್ವಿಸ್ಟ್ ಅವ್ರಿಗೆ ಯಾಕಂದ್ರೆ ಇದನ್ನ ಅವ್ರು ಹೇಳೋದಕ್ಕೆ ಬಿಟ್ಟಿಲ್ಲ ನಾನು ಸರ್ ಅದೇ ಆ ಶರ್ಟ್ ಅಂತಾರೆ ಅಂದ್ಬಿಟ್ಟು ಯಾಕೋ ಸರಿ ಅದು ಅಂತ ಹಂಗೆ ಇಟ್ಟಿದ್ದೀನಿ ನವನೀತ್ ಅವರು ಮಲ್ಟಿ ಟ್ಯಾಲೆಂಟೆಡ್ ಅಂತಂದರೆ ತಪ್ಪಾಗಲ್ಲ ಇವತ್ತು ಇನ್ನೊಂದು ಟ್ಯಾಲೆಂಟ್ ಅವ್ರದ್ದು ಗೊತ್ತಾಗಿದ್ದು ನನಗೇನು ಅಂತಂದರೆ ಈ ಸಿನಿಮಾದಲ್ಲಿ ಅವ್ರು ಆಡಾಡಿದ್ದಾರೆ ಅಂತ ನನಗೆ ಯಾವ್ಯಾವ ವಿಚಾರಕ್ಕೆ ನಾನು ಹೊಟ್ಟೆ ಮೇಲೆ ಕೈಲಿ ಕಲ್ಲಾಗ್ತಾರೆ ಅಂತ ಗೊತ್ತಿಲ್ಲ ನನಗೆ ಅಷ್ಟೊಷ್ಟೋ ಅಲ್ಲಿ ಇಲ್ಲಿ ಆಡ್ಕೊಂಡೇನೋ ಇದ್ವಿ ನಾನೇ ಆಡಿದ್ದೀನಿ ಸಾರ್ ಅಂತಾರೆ ನಿಜ ಹೇಳ್ತೀನಿ ತಮಾಷೆಗೆ ಹೇಳ್ತೀನಿ ಕೇಳಿ ನಾವು ಯೂಶಲಿ ಒಂದು ಅಗ್ರಿಮೆಂಟಲ್ಲಿ ನಮ್ದು ಏನಿರುತ್ತೆ ಅಂತಂದರೆ ಅಂದರೆ ಪೇಮೆಂಟಿನ ವಿಚಾರಕ್ಕೆ ಅಂದರೆ ರೆಗ್ಯುಲರ್ ರೆಗ್ಯುಲರ್ ಇದ್ರಲ್ಲಿ ಪೇಮೆಂಟಿನ ವಿಚಾರಕ್ಕೆ ಏನಿರುತ್ತೆ ಅಂದರೆ ಡಬ್ಬಿಂಗ್ ಟೈಮಲ್ಲಿ ಡಬ್ಬಿಂಗ್ಗಿಂತ ಮುಂಚೆ ಒಂದು ಪೇಮೆಂಟ್ ಇರುತ್ತೆ ಅಂತ ಇವ್ರು ಇದಾರಲ್ಲ ಎಲ್ಲರ ವಾಯ್ಸು ಅವರೇ ಮಾತಾಡ್ತಾರೆ ಎಲ್ಲರ ವಾಯ್ಸು ಅವರೇ ಮಾತಾಡಿದ್ದಾರೆ ಇನ್ನೂ ಈ ಪಿಕ್ಚರ್ ಯಾರ್ಯಾರು ವಾಯ್ಸ್ ಮಾತಾಡಿದ್ದಾರೆ ಅಂತ ಅನ್ನೋಂಥದ್ದು ನಾನು ನಿಧಾನಕ್ಕೆ ಆಮೇಲೆ ಹೇಳ್ತೀನಿ ಅದಕ್ಕೆ ನಾನೇ ಅನ್ಕೊಂಡೆ ಸರ್ ಇನ್ಮೇಲೆ ಅಗ್ರಿಮೆಂಟ್ ಅಲ್ಲ ಶೂಟಿಂಗ್ ಟೈಮಿಗೆ ಮುಗಿರಿ ಇವ್ರ ಟ್ಯಾಲೆಂಟು ನನ್ನನ್ನು ಭಾಳ ಜಾಗೃತನಾಗಿ ಅಡಿರುವಂಥದ್ದು ನನಗೂ ನನ್ನ ನನ್ನ ವಾಯ್ಸನ್ನು ಅವರೇ ಮಾತಾಡೋದು ಅಂದರೆ ಫೈನಲ್ ಅಲ್ಲ ಫೈನಲ್ ಅಲ್ಲ ಅದು ಡಬ್ಬಿಂಗಿನ ಹಂತದಲ್ಲಿ ನಾನು ನಾ ಡಬ್ಬಿಂಗ್ ಮಾಡೋ ಟೈಮಲ್ಲಿ ಇದು ನಂತರ ಏನ್ ಇದು ನನ್ನ ಇಂಟೋರೇಷನ್ನು ನಂದು ಟೂನು ಎಲ್ಲ ನಂದೇ ಹೆಚ್ಚಿಕೆ ಒಂದು ನಲ್ವತ್ತೈವ ಪರ್ಸೆಂಟ್ ಸರ್ ಅಂದ್ರೆ ಲೈಕ್ ಟೆಕ್ನಾಲಜಿ ನೀವು ಅಲ್ಲ ಆಕ್ಚುಲಿ ಏನ್ ಗೊತ್ತಾ ನೀವು ಫ್ಲಾಟ್ ಆಗಿ ಮಾತಾಡ್ತಾರೆ ಬರಲ್ಲ ನೀವು ಆ ಇಂಟೋನೇಷನ್ಸ್ ಎಲ್ಲ ಸೊ ಒಳ್ಳೇದಾಗ್ಲಿ ಅವ್ರ ಇನ್ನೊಂದಿಷ್ಟು ಟ್ಯಾಲೆಂಟ್ ಬರಲಿ ಏನಂತಂದ್ರೆ ಸಚ್ ವಂಡರ್ಫುಲ್ ಪರ್ಸನ್ ಟು ವರ್ಕ್ ಇವತ್ತು ನನಗೆ ಈ ಶಿ ಈ ಸಿನಿಮಾದ ನಿಜವಾದ ದೊಡ್ಡ ಶಕ್ತಿ ಅಂತ ನಾವು ಹಿಂದೆಡೆ ನೋಡಿ ಅವ್ರು ಎಲ್ಲೂ ಮುಂದೆ ಬರಲ್ಲ ಅವರು ಅಂತ ಯಾರು ಇದ್ದಾರೆ ಅಂತ ಅನ್ನೋದಾದ್ರೆ ಇಟ್ ಈಸ್ ಓನ್ ಆ್ಯಂಡ್ ಓನ್ಲಿ ನಮ್ ಓನ್ ಆ್ಯಂಡ್ ಓನ್ಲಿ ನಾವು ಇತ್ ಅವರು ಯಾಕಂತಂದ್ರೆ ಬರೀ ಕ್ಯಾಮರಾದ ಮುಂದೆ ಮಾತ್ರ ಅಲ್ಲ ರೀ ನನ್ನ ನನ್ನ ಜೊತೆಯಲ್ಲಿ ನನ್ನ ಆಫೀಸಿನಲ್ಲಿ ಅವ್ರು ಕಳೆದಂತಹ ಮೀಟಿಂಗ್ಗಳಿದೆಯಲ್ಲ ಬರೀ ಸಿನಿಮಾಗ ಅಂದ್ರೆ ಬರೀ ಶೂಟಿಂಗ್ದು ಡೈರೆಕ್ಷನ್ದು ಮಾತ್ರ ಅಲ್ಲ ಪ್ರತಿ ಹಂತದಲ್ಲೂ ಕೂಡ ನಾನು ನವನೀತ್ ಏನ್ ರೀ ನವನೀತ್ ನೀವು ಎಷ್ಟು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ ನಿಮ್ಮ ನಿಮ್ಮ ಇದ್ರ ಮೇಲೆ ಹಾಕೊಂಡಿದ್ದೀರಲ್ಲ ಅಂತ ಅನ್ನೋವಂಥದ್ದು ಅದು ಅವ್ರಿಗೆ ಅವರ ಕೆಲಸದ ಮೇಲೆ ಪ್ರೀತಿ ಈ ಸಿನಿಮಾ ಮೇಲೆ ಇರುವಂಥ ಪ್ರೀತಿ ಚೂಮಂತರ್ ಬೇರೆ ನವನೀತ್ ಬೇರೆ ಅಂತ ಅನಿಸ್ತಾ ಇಲ್ಲ ನನಗೆ ಚುಮಂತರು ಒಂದೇ ನವನೀತ್ ಅವ್ರೂ ಒಂದೇ ನಾನು ಅವೆರಡೂ ಬೇರೆ ಬೇರೆ ಅಂತ ಅನ್ನಿಸ್ಲಿಲ್ಲ ಎಲ್ಲಿ ತನಕ ನನಗೆ ಚೂಮಂತರ್ ಅನ್ನೋವಂಥದ್ದು ನನ್ನ ತಲೆಯಲ್ಲಿ ಇರುತ್ತೋ ಅದ್ರ ಪಕ್ಕದಲ್ಲಿ ಇಮಿಡಿಯೇಟ್ ಆಗಿ ಬರೋಂಥ ಇನ್ನೊಂದು ಹೆಸರು ನವನೀತ್ ಅವರು